ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮೊದಲಿನಿಂದಲೂ ಕೂಡ ನಿಮ್ಗೆ ಗೊತ್ತಿರೋ ಹಾಗೆ KAS ಮರುಪರೀಕ್ಷೆ ವಿಚಾರದ ಬಗ್ಗೆ ಕಂಪ್ಲೀಟ್ ಆದಂಥ ಒಂದಿಷ್ಟು ಡೀಟೇಲ್ಸನ್ನು, ಕೋರ್ಟ್ ಮಾಹಿತಿ ಆಗಿರ್ಬೋದು, ಆ್ಯಂಡ್ ಹೋರಾಟದ ಏನೇನು ರೂಪುರೇಷೆ ಆಗುತ್ತೆ, ಈ ಒಂದು ವಿಶೇಷವಾಗಿ ಈ ಬಾರಿ ಕೂಡ ಪರೀಕ್ಷೆಯಲ್ಲಿ ಆಗಿರುವಂಥ ಅನ್ಯಾಯದಲ್ಲಿ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡಿಸುವ ಒಂದು ನೇತೃತ್ವವನ್ನು ಕರ್ನಾಟಕ ರಕ್ಷಣಾ ವೇದಿಕೆಯ ಸಮರಸಿಂಹ ಅಂತಲೇ ಖ್ಯಾತರಾಗಿರುವಂಥ ನಾರಾಯಣಗೌಡರು ವಹಿಸ್ಕೊಂಡಿದ್ದಾರೆ. ಸೊ ಈಗ ಆಲ್ರೆಡಿ ಅವರು ಮಾತು ಕೊಟ್ಟಿದ್ದರು ಫ್ರೀಡಮ್ ಪಾರ್ಕಲ್ಲಿ ಅಭ್ಯರ್ಥಿಗಳಿಗೆ ಏನಂತ, ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀನಿ, 2 ದಿನದ ಮನವಿಗೆ ಒಂದು 2 ದಿನ ನಮ್ಗೆ ಅವಕಾಶ ಕೊಡಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಸೊ ಅದಾದಮೇಲೆ 2 ದಿನ ಆದಮೇಲೆ ನಮಗೆ ನ್ಯಾಯ ಸಿಕ್ಕಿಲ್ಲ, ಸರ್ಕಾರದಿಂದ ಯಾವುದೇ ರೀತಿಯಾದಂಥ ರೆಸ್ಪಾನ್ಸ್ ಬಂದಿಲ್ಲ ಅಂದರೆ ಮುಂದಿನ ಒಂದು ಹೋರಾಟದ ಭಾಗವಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ರೂಪಿಸ್ತೀವಿ ಅಂತ ಹೇಳಿದರು. ಕೊಟ್ಟ ಮಾತಿಗೆ ತಪ್ಪದಂತೆ ಈಗ ಆಲ್ರೆಡಿ ಟಿ ನಾರಾಯಣಗೌಡರು ಈ ಒಂದು ವಿಷಯದಲ್ಲಿ ಏನು KAS ಪರೀಕ್ಷೆಯಲ್ಲಿ ಕನ್ನಡದ ಮಾಧ್ಯಮದ ಅಭ್ಯರ್ಥಿಗಳಿಗಾಗಿರುವಂಥ ಅನ್ಯಾಯ ಆ್ಯಂಡ್ KPSCಯ ಬ್ರಹ್ಮಾಂಡ ಭ್ರಷ್ಟಾಚಾರದ ವಿರುದ್ಧ ಈಗ ಆಲ್ರೆಡಿ ಒಂದು ದೊಡ್ಡ ಮಟ್ಟದ ಹೋರಾಟಕ್ಕೆ ನಿನ್ನೆ ಮೀಟಿಂಗನ್ನು ಮಾಡಿ ಬೆಂಗಳೂರಿನ ನಗರದ ಎಲ್ಲ ಒಂದು ಕರವೇ ಪದಾಧಿಕಾರಿಗಳನ್ನು ಸೇರಿಸಿ ಒಂದು ಮೀಟಿಂಗ್ ಮಾಡಿದ್ದಾರೆ. ಸೊ ಆ ಮೀಟಿಂಗ್ನಲ್ಲಿ ಒಂದು ಅಂತಿಮವಾದ ಹೋರಾಟವನ್ನು ರೂಪಿಸೋಣ. ಅದು ಸಾಮಾನ್ಯವಾದಂಥ ಹೋರಾಟ ಅಲ್ಲ, ಈ ಬಾರಿ ನಡೆಯುವಂಥದ್ದು ಏನಿದೆಯಲ್ಲ ತುಂಬ ವಿಪರೀತ ಮಟ್ಟದಲ್ಲಿ, ಅಂದರೆ ಅಭ್ಯರ್ಥಿಗಳು ಆ್ಯಂಡ್ ಕರವೇ ಕಾರ್ಯಕರ್ತರು ಎಲ್ಲರೂ ಸೇರಿ KPSC ಕಚೇರಿಗೆ ಮುತ್ತಿಗೆ ಹಾಕುವಂಥದ್ದು ಈ ಬಾರಿಯ ಹೋರಾಟದಲ್ಲಿ ಒಂದು ಭಾಗವಾಗಿದೆ. ಯಾಕೆ ಈ ಒಂದು ಹೋರಾಟದ ಅಂತ ಈ ರೀತಿಯಾಗಿ ನಾರಾಯಣಗೌಡರು ಇಷ್ಟೊಂದು ನಿರ್ಧಾರವನ್ನು ತೆಗೆದುಕೊಂಡ್ರು ಅಂತಂದರೆ, ಸರ್ಕಾರಕ್ಕೂ ಕೂಡ ಅವರು ಮನವಿ ಮಾಡಿಕೊಂಡ್ರು, 2 ದಿನದಲ್ಲಿ ನಾವು ಏನಾದರೂ ಒಂದು ರೆಸ್ಪಾನ್ಸ್ ಮಾಡ್ತೀವಿ ಅಂತ ಹೇಳಿದರು. ಇತ್ತ ಸರ್ಕಾರವೂ ರೆಸ್ಪಾನ್ಸ್ ಮಾಡಲಿಲ್ಲ, ಈ ಕಡೆ KPSC response ಮಾಡಿಲ್ಲ ಅಂತಂದರೆ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ನಾನು ನ್ಯಾಯ ಕೊಡಿಸ್ತೀನಿ ಅಂತ ಅವರು ಶಪಥ ಮಾಡಿದರು ಫ್ರೀಡಮ್ ಪಾರ್ಕಲ್ಲಿ. ಸೊ ಆ ಶಪಥವನ್ನು ಈಡೇರಿಸಲೇಬೇಕಲ್ವ, ಅವರಿಗೆ ಹೋರಾಟಕ್ಕೆ ಧುಮುಕಿದ್ದಾರೆ. ಮತ್ತೊಮ್ಮೆ ಇಡೀ ಎಲ್ಲ ಒಂದು ವಿದ್ಯಾರ್ಥಿ ಬಳಗದ ವತಿಯಿಂದ ಕರವೇ ನಾರಾಯಣಗೌಡರಿಗೆ ಒಂದು ಧನ್ಯವಾದಗಳನ್ನು ಹೇಳೋಣ. ಕಾರಣ, ಅವರು ಕೊಟ್ಟ ಮಾತಿನಂತೆ ಹೋರಾಟದಿಂದ ಹಿಂದೆ ಸರಿಯದೆ ಮತ್ತೊಮ್ಮೆ ಹೋರಾಟದ ಒಂದು ರೂಪುರೇಷೆಯನ್ನು ಸಿದ್ಧಪಡಿಸ್ತಾ ಇದ್ದಾರೆ. ಈ ಬಾರಿ ಖಂಡಿತವಾಗಿಯೂ ಎಲ್ಲ ಅಭ್ಯರ್ಥಿಗಳು ಕೂಡ ಕರವೇ ಕಾರ್ಯಕರ್ತರೊಂದಿಗೆ ಸೇರಿಕೊಳ್ಬೇಕು. KPSCಯ ಒಂದು ಮುಂಭಾಗದಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗಲೇಬೇಕು, ಇಡೀ ರಾಜ್ಯದ ಗಮನವನ್ನು ಸೆಳೀಬೇಕು. ಕಾರಣ ನಿನ್ನೆ ನೀವು ನೋಡಿರ್ತೀರ, ಆಂಧ್ರ ಪ್ರದೇಶದ ಪಬ್ಲಿಕ್ ಸರ್ವಿಸ್ ಕಮಿಷನ್ ವಿರುದ್ಧ ಹೋರಾಟ ನಡೀತಾ ಇದೆ, ಯಾವ ಮಟ್ಟದಲ್ಲಿದೆ ಅಂತ. ಎಷ್ಟೋ ಜನ ಸೋಷಿಯಲ್ ಮೀಡಿಯಾ ಒಂದಿಷ್ಟು ಇನ್ಫ್ಲುಯೆನ್ಸರ್ಸ್ಗಳು ಅವರಿಗೆ ಸಪೋರ್ಟ್ ಮಾಡ್ತಾರೆ. ನಮ್ಮ ರಾಜ್ಯದಲ್ಲೂ ಕೂಡ ಸಾವಿರಾರು ಜನ ಇನ್ಫ್ಲುಯೆನ್ಸರ್ಸ್ಗಳಿದ್ದಾರೆ. ಅವರೆಲ್ಲ ಕನ್ನಡದ ವಿಷಯ ಬಂದಾಗ ಕೇವಲ ಎಲ್ಲೋ ಒಂದಿಷ್ಟು 4-5 ಜನ ಅದ್ರ ಬಗ್ಗೆ ಮಾತಾಡ್ತಾರೆ ಹೊರತು ದೊಡ್ಡ ದೊಡ್ಡ ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ಸ್ ಇರುವಂಥವ್ರು ಅಟ್ಲೀಸ್ಟ್ ಈ ವಿಷಯವನ್ನು ತಲುಪಿಸುವಂಥ ಕೆಲಸವನ್ನಾದರೂ ಮಾಡಬೇಕಲ್ವ? ಖಂಡಿತವಾಗಿಯೂ ಬೇರೆ ಬೇರೆ ರಾಜ್ಯಗಳಲ್ಲಿ ಪಬ್ಲಿಕ್ ಸರ್ವಿಸ್ ಕಮಿಷನ್ ಆಗಿರ್ಬೋದು, ಬೇರೆ ರೀತಿಯ ಭಾಷೆ, ಅಲ್ಲಿನ ಜಲ ವಿವಾದಗಳು ಬಂದಾಗ ಹೋರಾಟ ಮಾಡೋ ರೀತಿ ನೋಡಿದರೆ ಖಂಡಿತವಾಗಿಯೂ ನಮ್ಮಲ್ಲಿ ಕೇವಲ ಕರವೆಯವರು, ಜಯ ಕರ್ನಾಟಕ ಸಂಘ ಇಂಥವ್ರು ಮಾತ್ರ ಹೋರಾಟ ಮಾಡಬೇಕಾ? ಬೇರೆಯವ್ರಿಗೆ ಯಾರಿಗೂ ಕೂಡ ಈ ವಿಷಯದಲ್ಲಿ ಅವಶ್ಯಕತೆ ಇಲ್ವಾ? ಯಾಕೆ ವಿದ್ಯಾರ್ಥಿಗಳ ವಿಷಯ ಅಂದ ಎಲ್ಲರೂ ಮೂಗು ಮುರಿತಾರೆ? ವಿದ್ಯಾರ್ಥಿಗಳ ವಿಷಯ ಅಂದರೆ ಅಷ್ಟೊಂದು ಏನೋ ಇವ್ರಿಗೆ ಏನಾಗ್ಬಿಟ್ಟಿದೆ ಅಂತಂದರೆ ಇವ್ರಿಗೆ ಅದ್ರ ಬಗ್ಗೆ ಆಸಕ್ತಿ ತೋರಿಸುವಂಥದ್ದೇ ಇಲ್ಲ. ಯಾಕಂದರೆ ಒಂದಿನ ಎರಡು ದಿನ ಹೋರಾಟ ಮಾಡ್ತಾರೆ, ಆಮೇಲೆ ಸುಮ್ಮನಾಗ್ಬಿಡ್ತಾರೆ. ಆ ವಿಷಯವನ್ನು ನಾವು ಆ್ಯಸ್ it is ಮುಂದುವರೆದು ಅದಕ್ಕೆ KPSC ಇಲ್ಲಿಯವರೆಗೂ ಕೂಡ ಸುಧಾರಣೆಯನ್ನು ಕಾಣದೆ ಅದೇ ರೀತಿಯಾದಂಥ ಭ್ರಷ್ಟ ವ್ಯವಸ್ಥೆಯಿಂದ ಕೂಡಿರೋದು ಯಾಕೆ ಅಂತಂದರೆ ವಿದ್ಯಾರ್ಥಿಗಳನ್ನ ಒಗ್ಗಟ್ಟನ್ನು ಒಡೆಯೋದು ಅವ್ರಿಗೆ ಗೊತ್ತು ಈಸಿಯಾಗಿ. ಆ್ಯಂಡ್ ವಿದ್ಯಾರ್ಥಿಗಳಿಗೆ ಯಾರು ಸಪೋರ್ಟ್ ಮಾಡ್ತಾರೆ ಇಲ್ಲಿ? ಅವರಂತೂ ಬೀದಿಗಿಳಿದು ಹೋರಾಟ ಮಾಡಿದ್ರೆ ಒಂದೆರಡು FIR ಮಾಡಿಸ್ಬಿಟ್ರೆ ಎಲ್ಲರೂ ಹಿಂದೆ ಸರಿತಾರೆ. ಈ ರೀತಿಯಾದಂಥ ಪ್ರಯೋಗಗಳನ್ನು ಕೂಡ ಮಾಡಿ ನೋಡಿದ್ದಾರೆ ಆಲ್ರೆಡಿ ಅವರು. ಸೊ ಅದಕ್ಕೆ ಈ ಬಾರಿ ತುಂಬ ಜನ ನಿನ್ನೆ ಕೇಳ್ತಾ ಇದ್ರು ಕಮ್ಯುನಿಟಿ ಪೋಸ್ಟ್ಗೆ ಹಾಕಿದಾಗ ಯಾವಾಗ ಈ ಒಂದು ಹೋರಾಟದ ದಿನಾಂಕ ನಿಗದಿ ಮಾಡಿದಾರೆ ಅಂತ. ಇನ್ನೂ ಕೂಡ ಏನು ದಿನಾಂಕ ನಿಗದಿ ಆಗಿಲ್ಲ. ಬಟ್ ನಿನ್ನೆ ಕರವೇ ಒಂದು ನಾರಾಯಣಗೌಡರು ಟ್ವೀಟ್ ಮೂಲಕ ಈ ವಿಷಯವನ್ನು ಖಚಿತಪಡಿಸಿದ್ದಾರೆ. ತುಂಬ ಜನ ಟ್ವಿಟರನ್ನು ಯೂಸ್ ಮಾಡ್ತಾ ಇಲ್ಲ. ದಯವಿಟ್ಟು ನೀವು ಟ್ವಿಟರನ್ನು ಎಕ್ಸ್ ಅನ್ನು ಇನ್ಸ್ಟಾಲ್ ಮಾಡಿಕೊಂಡು ರೀಪೋಸ್ಟ್ ಮಾಡೋದ್ರ ಬಗ್ಗೆ ಒಂದಿಷ್ಟು ಗಮನ ಹರಿಸಿ. ಕಾರಣ ಅದು ಎಷ್ಟೋ ಮಟ್ಟಿಗೆ ಟ್ರೆಂಡ್ ಆಯಿತು ಅಂತಂದರೆ ನ್ಯಾಷನಲ್ ಇಶ್ಯೂ ಆಗುತ್ತೆ. ಅದರಿಂದ ನಮಗೂ ಕೂಡ ನ್ಯಾಯ ಸಿಗುವಂಥದ್ದು ಸಾಧ್ಯತೆಗಳಿರುತ್ತೆ, ವಿಷಯ ಹೆಚ್ಚು ಹೆಚ್ಚಾಗಿ ತಲುಪುತ್ತೆ. ಸೊ ಆದಷ್ಟು ಕೆಲವೊಂದಿಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಷಯಗಳನ್ನು ಹೆಚ್ಚಾಗಿ ಸ್ಪ್ರೆಡ್ ಮಾಡಿ, ಎಲ್ಲಿವರೆಗೂ ನಮ್ಮ ಬೆರಳ ತುದಿಯಲ್ಲಿರುವ ತಂತ್ರಜ್ಞಾನವನ್ನೇ ಬಳಸಿಕೊಂಡು ನಾವು ಬದಲಾವಣೆಯನ್ನು ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಪಡಲ್ವೋ ಅಲ್ಲಿವರೆಗೂ ಯಾವುದು ಕೂಡ ಬದಲಾಗಲ್ಲ. ಸೊ ಆ ಕಾರಣಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ವಿಷಯದಲ್ಲಿ ಈ ಬಾರಿಯ ಹೋರಾಟದಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಂಬಲವನ್ನು ನಾವು ಕರ್ನಾಟಕ ರಕ್ಷಣಾ ವೇದಿಕೆಗೆ ಹಾಗೂ ನಾರಾಯಣಗೌಡರಿಗೆ ಕೊಡಬೇಕು ಅಂತ ಹೇಳ್ತಾ, ಹಾಗೆ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ಕೂಡ ಈ ನಿಟ್ಟಿನಲ್ಲಿ ತುಂಬ ಜಾಗೃತವಾಗಿ ಕೆಲಸ ಮಾಡ್ತಾ ಇದೆ. ಖಂಡಿತವಾಗಿಯೂ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ನ್ಯಾಯ ಸಿಗುವಂಥ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳ್ತಾ ಧನ್ಯವಾದಗಳು.